ಮತ್ತೆ ನನ್ನ ಜೀವನ ಹಾಳು ಮಾಡಿಬಿಟ್ರಿ ಅಮ್ಮ ಹೇಳಿದ ಮಹಿತ್ ಅಲ್ಲಿಯೇ ಕುಸಿದು ಕೂತ. ನಿನ್ನ ಜೀವನ ಹೀಗಾಗೋಕೆ ನೀನೇ ಕಾರಣ ಮಹಿ. ಅವತ್ತು ಯಾರನ್ನೋ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ದೆ. ಯಾರು ಏನು ಅಂತ ಕೇಳಿದರೆ ಹೇಳಲಿಲ್ಲ. ಸುಳ್ಳು ಹೇಳ್ತಾ ಇದೀಯಾ ಅಂತ ಅನಿಸಿ ಒತ್ತಾಯವಾಗಿ ಮೈತ್ರಿ ಜೊತೆ ಮದುವೆ ಮಾಡಿಸ್ದೆ ಹೇಳಿ ಕೊಂಚ ಹೊತ್ತು ಸುಮ್ಮನಾದರು. ನಿನ್ನ ಜೀವನ ಕೂಡ ಚೆನ್ನಾಗಿರಲಿ ಅಂತಾನೆ ಮತ್ತೆ ನಿನ್ನ ಮದುವೆ ಭೂಮಿ ಜೊತೆ ಮಾಡಿಸಿದ್ದು. ಆದರೆ ನೀನು ಹೇಳಿರೋ ಸುಳ್ಳಿನಿಂದ ಪಾಪ ಆ ಹುಡುಗಿ ಜೀವನ ಕೂಡ ಈಗ ಅತಂತ್ರ ಸ್ಥಿತಿಯಲ್ಲಿದೆ. ಮೈತ್ರಿ ಪರವಾಗಿ ಮಾತಾಡಿದರೆ ಭೂಮಿಗೆ ನೋವಾಗುತ್ತೆ. ಭೂಮಿಗೆ ಸಪೋರ್ಟ್ ಮಾಡಿ ಮಾತಾಡಿದರೆ ಮೈತ್ರಿ ಪ್ರಾಣಕ್ಕೇನಾದರೂ ಅಪಾಯ ಮಾಡ್ಕೋತಾಳೋ ಅಂತ ಭಯ ಆಗುತ್ತೆ. ನಿಮ್ಮ ಮಧ್ಯೆ ಸಿಕ್ಕಿ ಹಾಕ್ಕೊಂಡು ನಾನು ಒದ್ದಾಡೋ ಹಾಗಾಗಿದೆ. ಆ ಪಾಪದ ಹುಡುಗಿ ಜೀವನ ನೀನೇ ಹಾಳು ಮಾಡಿದೆ ಮಹಿ, ನಾನಲ್ಲ. ಈಗ ಮೈತ್ರಿ ಮತ್ತೆ ನಿನ್ನ ಮಗುವಿಗೋಸ್ಕರ ಭೂಮಿ ಇಲ್ಲಿಂದ ಹೋಗಲೇಬೇಕು. ಅವಳನ್ನು ತಡಿಬೇಡ, ಅವಳ ಜೀವನಕ್ಕೆ ಬೇರೆ ಏನಾದರೂ ವ್ಯವಸ್ಥೆ ಮಾಡೋಣ ಜಯಲಕ್ಷ್ಮಿಯವರು ಹೇಳಿದಾಗ ಎದ್ದು ನಿಂತು ಚಪ್ಪಾಳೆ ತಟ್ಟಿದ ಮಹಿ. ವಾವ್ ಅಮ್ಮ ವಾವ್, ನೀವು ಕೂಡ ಒಂದು ಹೆಣ್ಣಾಗಿ ಭೂಮಿ ಜೀವನದ ಬಗ್ಗೆ ನೀವು ತಗೊಂಡ ನಿರ್ಧಾರ ಸರಿಯಾಗಿದೆಯಾ ಅಂತ ಒಮ್ಮೆ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ ಅಮ್ಮ. ಅವಳೇನು ಆಟದ ವಸ್ತು ಅಲ್ಲ, ಅವಳಿಗೂ ಭಾವನೆಗಳಿವೆ, ಅವಳಿಗೂ ಒಂದು ಬದುಕಿದೆ. ಆ ಬದುಕಲ್ಲಿ ಅವಳ ಜೊತೆ ನಾನಿದ್ದೀನಿ, ನಾನಿರ್ತೀನಿ ಕೂಡ. ಅವಳು ನನ್ನನ್ನೇ ನಂಬಿದ್ದಾಳೆ ಅಮ್ಮ, ನನಗೂ ಭೂಮಿನೇ ಬೇಕು. ಮೈತ್ರಿ ಜೊತೆ ಬದುಕೋ ಯಾವ ಆಸೆಯೂ ನನಗಿಲ್ಲ. ಮೈತ್ರಿ ಬಗ್ಗೆ ನಿಮಗೇನು ಗೊತ್ತಿಲ್ಲ, ಅದೇ ಅವಳ ಪರವಾಗಿ ಮಾತಾಡ್ಕೊಂಡು ಬರ್ತಾ ಇದ್ದೀರಿ. ಅವಳ ಬಗ್ಗೆ ಗೊತ್ತಾದರೆ ನೀವೇ ಅವಳನ್ನು ಇಲ್ಲಿಂದ ಒದ್ದು ಓಡಿಸ್ತೀರಿ ಮಹಿತ್ ಹೇಳಿ ಮುಗಿಸುವಾಗ, ಅಂಥ ತಪ್ಪು ನಾನೇನು ಮಾಡಿದ್ದೀನಿ ಮಹಿ? ಮಗುವನ್ನು ಹಿಡಿದು ಇಬ್ಬರು ಮಾತಾಡುವಲ್ಲಿ ಬಂದು ಕೇಳಿದಳು ಮೈತ್ರಿ. ಮಾತಾಡಬೇಡ ನೀನು, ಛೀ, ನೀನು ಒಂದು ಹೆಣ್ಣ, ನೀನು ಹೀಗೆ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಮೈತ್ರಿ. ಯಾಕೆ ಹೀಗೆ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದ್ದೀಯಾ? ನಾನೇನು ಅನ್ಯಾಯ ಮಾಡಿದ್ದೀನಿ ನಿಂಗೆ? ನಿನ್ನ ಮದುವೆ ಆಗಿದ್ದೇ ನಾನು ನನ್ನ ಜೀವನದಲ್ಲಿ ಮಾಡಿದ ದೊಡ್ಡ ತಪ್ಪು, ಅದಕ್ಕೆ ಈಗಲೂ ಅನುಭವಿಸ್ತಾ ಇದ್ದೀನಿ. ಬೆನ್ನು ಬಿಡದ ಬೇತಾಳದ ಥರ ಯಾಕೆ ನನಗೆ ತೊಂದರೆ ಕೊಡ್ತಾ ಇದ್ದೀಯಾ? ನಿಂಗೆ ಇಷ್ಟ ಆಗೋ ಹಾಗೆ ಬದುಕು ಅಂತ ನಿನ್ನನ್ನು ನಿನ್ನ ಪಾಡಿಗೆ ಬಿಟ್ಟ ಮೇಲೂ ನೀನು ಹೀಗೆಲ್ಲ ಮಾಡೋದು ನಿಂಗೆ ಸರಿ ಅನಿಸುತ್ತಾ? ಮೈತ್ರಿಗೆ ಎದುರಾಗಿ ನಿಂತು ಕೇಳಿದ. ಅವಳ ಗುಟ್ಟು ಎಲ್ಲಿ ಹೊರಬರುತ್ತೋ ಅನ್ನೋ ಭಯದಲ್ಲಿ ಜಯಲಕ್ಷ್ಮಿಯವರ ಮುಖ ನೋಡಿದ ಮೈತ್ರಿ ಮತ್ತೆ ಅಳುವಿನ ನಾಟಕ ಶುರು ಮಾಡಿದಳು. ಅವಾಗ ಕೂಡ ನನಗೆ ನೀವೇ ಬೇಕಿತ್ತು, ಈಗ ಕೂಡ ನನಗೆ ನೀವೇ ಬೇಕು ಮಹಿ. ನನ್ನ ಕೈ ಬಿಡಬೇಡಿ, ನೀವು ಕೂಡ ನನ್ನ ಕೈ ಬಿಟ್ಟರೆ ನಾನು ಎಲ್ಲಿಗೆ ಹೋಗಲಿ ಕೇಳಿದಾಗ ಕೋಪದಲ್ಲಿ ಅವಳಿಗೆ ಒಡೆಯಲೆಂದು ಕೈ ಎತ್ತಿದ ಮಹಿತ್ನ ಕೈ ತಡೆದರು ಜಯಲಕ್ಷ್ಮಿ.
ಅವಳಿಗೆ ಇನ್ನೊಂದೇಟ್ ನೀನು ಹೊಡೆದ್ರೂ ನಾನು ಸುಮ್ಮನಿರಲ್ಲ ಮಹಿ. ಅವಳ ಕಣ್ಣೀರಿಗೆ ಮತ್ತೆ ಕರಗಿದ ಜಯಲಕ್ಷ್ಮಿಯವರು ಹೇಳಿದಾಗ, ಅಮ್ಮ ನಿಮಗೆ ನಿಜ ವಿಷಯ ಗೊತ್ತಿಲ್ಲ, ಒಂದ್ಸಲ ನನ್ನ ಮಾತು ಪೂರ್ತಿಯಾಗಿ ಕೇಳಿ, ಆಗ ನಿಜ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಇವಳು ನಿಮ್ಮ ಮುಂದೆ ನಾಟಕ ಮಾಡ್ತಿದ್ದಾಳೆ. ಆಗ ಹೇಳಿದ ಮಹಿತ್ನ ಮಾತು ಕೇಳಲು ಜಯಲಕ್ಷ್ಮಿಯವರು ಸಿದ್ಧರಿರಲಿಲ್ಲ. ನಿನ್ನ ಮಾತು ಕೇಳಿ ಇಲ್ಲಿವರೆಗೂ ಆಗಿದ್ದು ಸಾಕು, ನಾಟಕ ಅವಳು ಮಾಡ್ತಿಲ್ಲ, ನೀನು ಮಾಡ್ತಿರೋದು. ನನಗೆ ನೀನು ಸಿಟ್ಟು ಬರಿಸ್ಬೇಡ ಹೇಳಿದ್ರವರು. ಐದು ನಿಮಿಷ ನನ್ನ ಮಾತು ಕೇಳಿ ಸಾಕು ಅಮ್ಮ. ಇವಳನ್ನು ನಾನು ಮದುವೆ ಆಗಿ ನಾವಿಬ್ಬರು ಫಾರಿನ್ ಹೋದ್ಮೇಲೆ ಅವನು ಹೇಳುವಾಗ ಭೂಮಿ ಬ್ಯಾಗ್ ಹಿಡಿದು ಮನೆಯಿಂದ ಹೊರಟಿದ್ದು ನೋಡಿದವ ಮಾತು ನಿಲ್ಲಿಸಿ, ಭೂಮಿ ಪ್ಲೀಸ್ ಹೋಗಬೇಡ, ನಾನೆಲ್ಲ ಸರಿ ಮಾಡ್ತೀನಿ, ಟ್ರಸ್ಟ್ ಮೀ ಪ್ಲೀಸ್ ಅವಳ ದಾರಿಗೆ ಅಡ್ಡವಾಗಿ ನಿಂತು ಹೇಳಿದ ಮಹಿ. ಸರಿ ಮಾಡೋಕ್ಕೆ ಆಗದಿರುವಂತಹ ತಪ್ಪು ಈಗಾಗಲೇ ನಿಮ್ಮಿಂದ ಆಗಿ ಹೋಗಿದೆ, ಇನ್ನು ಸರಿ ಮಾಡೋಕ್ಕೆ ಏನಿದೆ? ನನ್ನನ್ನು ನನ್ನ ಪಾಡಿಗೆ ಇರೋಕೆ ಬಿಟ್ಟು ನೀವು ನಿಮ್ಮ ಹೆಂಡ್ತಿ ಮಗು ಜೊತೆ ಚೆನ್ನಾಗಿರಿ ಅಳುತ್ತಾ ಹೇಳಿದವಳು ಅವನನ್ನು ದಾಟಿಕೊಂಡು ಮುಂದೆ ಹೆಜ್ಜೆ ಇಟ್ಟಾಗ ಅವಳ ಕೈ ಹಿಡಿದ ಮಹಿ. ಪ್ಲೀಸ್ ಭೂಮಿ, ನನ್ನ ಮಾತು ಕೇಳು, ನನಗೆ ನೀನೇ ಬೇಕು, ನನ್ನ ಬಿಟ್ಟು ಹೋಗಬೇಡ. ನೀವ್ಯಾರೂ ನನ್ನ ಮಾತು ಕೇಳೋಕೆ ತಯಾರಿಲ್ಲ ಅಂದರೆ ನಾನೇನು ಮಾಡಲಿ? ನೀವೆಲ್ಲ ತಿಳ್ಕೋಬೇಕಾಗಿರೋ ಸತ್ಯ ಬೇರೆಯೇ ಇದೆ. ಇವತ್ತು ಎಲ್ರಿಗೂ ಎಲ್ಲ ವಿಷಯ ಹೇಳ್ತೀನಿ ಬಾ ನೀನು ಅವಳ ಕೈ ಹಿಡಿದೇ ಹೇಳಿದ. ನಾನು ತಿಳ್ಕೊಂಡು ಏನಾಗಬೇಕಾಗಿದೆ, ಬಿಡಿ ನನ್ನ, ನಾನು ಹೋಗಬೇಕು ಅವನ ಹಿಡಿತದಿಂದ ಬಿಡಿಸಿಕೊಳ್ಳುತ್ತಾ ನುಡಿದಳು. ಕ್ಷಮಿಸು ಭೂಮಿ, ನಿನ್ನ ಜೀವನಕ್ಕೆ ಏನೇನು ಬೇಕೋ ಎಲ್ಲ ಮಾಡೋ ಜವಾಬ್ದಾರಿ ನಂದು, ಹುಷಾರು ಮಗಳೇ ಅವರಿದ್ದಲ್ಲಿ ಬಂದು ಹೇಳಿದರು ಜಯಲಕ್ಷ್ಮಿ. Thanks madam, ನನ್ನ ಜೀವನದ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಕೊನೆಯದಾಗಿ ಒಂದು ಮಾತು ಕೇಳಬೇಕು ಅನ್ನಿಸ್ತಿದೆ, ಒಂದು ವೇಳೆ ನನ್ನ ಜಾಗದಲ್ಲಿ ನಿಮ್ಮ ಮಗಳು ಇದ್ದಿದ್ರೆ ಆಗೇನು ಮಾಡ್ತಿದ್ರಿ ಮೇಡಮ್? ನಾವು ಬಡವರು, ನೀವೆಲ್ಲ ಏನೇ ಮಾಡಿದರೂ ನಡೆಯುತ್ತೆ ಅಂತ ತಿಳ್ಕೊಂಡಿದ್ದೀರಿ ಅನಿಸುತ್ತೆ ಅಲ್ವಾ? ನನ್ನ ಮಾತಿನಿಂದ ಬೇಜಾರಾದರೆ ಕ್ಷಮಿಸಿ ಮೇಡಮ್. ನಿಮ್ಮನ್ನು ಅತ್ತೆ ಅಂತ ಕರೆಯೋ ಅಧಿಕಾರ ಕಳ್ಕೊಂಡ್ಮೇಲೆ ಹಾಗೆ ಕರೆಯೋಕೆ ನನ್ನ ಮನಸ್ಸು ಒಪ್ತಿಲ್ಲ, ಅದಕ್ಕೆ ಮೇಡಮ್ ಅಂದಿದ್ದು. ಜಯಲಕ್ಷ್ಮಿಯವರ ಜೊತೆ ಮಹಿ ಮುಖ ಒಮ್ಮೆ ನೋಡಿ ಅಲ್ಲಿಯೇ ಇದ್ದ ಮೈತ್ರಿ ಕೈಯಲ್ಲಿದ್ದ ಮಗುವಿನ ಕೆನ್ನೆಗೊಂದು ಮುತ್ತಿಟ್ಟು ತಿರುಗಿಯೂ ನೋಡದೆ ಕಣ್ಣೊರೆಸಿಕೊಂಡು ಹೊರಟಳು. ಅವಳ ಮಾತು ನೇರವಾಗಿ ಜಯಲಕ್ಷ್ಮಿಯವರ ಹೃದಯಕ್ಕೆ ನಾಟಿತ್ತು. ಅವಳಿಗೆ ಏನು ಹೇಳ್ಬೇಕೆಂಬುದು ಗೊತ್ತಾಗದೆ ಅವಳು ಹೋಗುವುದನ್ನೇ ನೋಡುತ್ತಾ ನಿಂತರು. ಮೈತ್ರಿ ಮುಖದಲ್ಲಿ ಗೆದ್ದೆನೆಂಬ ಖುಷಿ ಇತ್ತು. ಅಮ್ಮ, ಭೂಮಿ ಈ ಮನೆಯಲ್ಲಿ ಇರಲ್ಲ ಅಂದಮೇಲೆ ನಾನು ಇರೋದಿಲ್ಲ, ನಾನು ಕೂಡ ಅವಳ ಜೊತೆ ಹೋಗ್ತೀನಿ. ಮಗು ಕೊಡಿಲ್ಲಿ ಮೈತ್ರಿ, ನಾನು ಎಲ್ಲಿರ್ತೀನೋ ನನ್ನ ಮಗು ಕೂಡ ಅಲ್ಲೇ ಇರುತ್ತೆ ಹೇಳಿದವ ಬಲವಂತವಾಗಿ ಅವಳ ಕೈಯಲ್ಲಿದ್ದ ಮಗುವನ್ನ ಕಿತ್ಕೊಂಡ. ಮೈತ್ರಿ ಮುಖದಲ್ಲಿದ್ದ ಖುಷಿ ಜರ್ರನೆ ಇಳಿದು ಹೋಗಿತ್ತು. ಅತ್ತೆ ಮಗು ಹೇಳಿದ ಮೈತ್ರಿ ಮತ್ತೆ ಅಳುವಿನ ನಾಟಕ ಶುರು ಮಾಡಿದಳು. ನಿಂಗೇನಾದ್ರೂ ತಲೆ ಕೆಟ್ಟಿದೆಯಾ ಮಹಿ? ಮಗು ಕೊಡಿಲ್ಲಿ. ಜಯಲಕ್ಷ್ಮಿಯವರು ಅವನ ಕೈಯಲ್ಲಿದ್ದ ಮಗುವನ್ನು ಎತ್ತಿಕೊಳ್ಳಲು ಹೋದಾಗ ತುಸು ಒರಟಾಗಿ ಅವರ ಕೈ ದೂರ ಸರಿಸಿದ ಮಹಿತ್, ಇದು ನನ್ನ ಮಗು ಅಮ್ಮ, ನಾನಿದ್ದಲ್ಲಿ ನನ್ನ ಮಗು ಇರುತ್ತೆ. ಎಷ್ಟು ಕಷ್ಟಪಟ್ಟು ಈ ಮಗುವನ್ನು ಉಳಿಸಿಕೊಂಡಿದ್ದೀನಿ ಅಂತ ನಂಗೊತ್ತು. ನನ್ನ ಮಗು ಮೇಲೆ ನೀವ್ಯಾರೂ ಅಧಿಕಾರ ಚಲಾಯಿಸೋಕೆ ಬರಬೇಡಿ ಹೇಳಿದವ ಒಂದು ಕೈಯಲ್ಲಿ ಮಗು ಹಿಡಿದುಕೊಂಡು ಇನ್ನೊಂದರಲ್ಲಿ ಭೂಮಿ ಕೈ ಹಿಡಿದು ಹೊರಡಲು ತಯಾರಾದ. ಭೂಮಿ ಜೊತೆ ಮಗು ಹಿಡಿದು ತಯಾರಾದ ಮಹಿ ಮುಖ ನೋಡಿದ ಭೂಮಿ, ತಾಯಿಯಿಂದ ಮಗುವನ್ನು ದೂರ ಮಾಡಿದ ಪಾಪ ನನಗೆ ಬೇಡ. ನ್ಯಾಯವಾಗಿ ನೋಡಿದ್ರೆ ಮಗು ತಾಯಿ ಜೊತೆಗೆ ಇರಬೇಕು. ನನ್ನ ಜೀವನದ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡಿ ಹೇಳಿ ಭುಜದ ಮೇಲಿದ್ದ ಮಹಿ ಕೈ ಸರಿಸಿ ಬಿರುಸಾಗಿ ನಡೆದಳು ಭೂಮಿ. ಅದೇ ಸಮಯಕ್ಕೆ ಮಹಿ ಫೋನ್ ರಿಂಗಾಗಲು ತುಸು ದೂರ ಹೋಗಿ ಭೂಮಿ ಹೋದ ಕಡೆಯೇ ನೋಡುತ್ತಾ ಕರೆ ಸ್ವೀಕರಿಸಿ ಮಾತಾಡಿದ ಮಹಿ ಸೀದಾ ಮನೆಯೊಳಗೆ ನಡೆದು ಕಾರ್ ಕೀ ಹಿಡಿದು ಮಗು ಹಿಡಿದುಕೊಂಡು ಹೋಗಿ ಕಾರ್ ಹತ್ತಿದ. ಜಯಲಕ್ಷ್ಮಿಯವರ ಜೊತೆ ಮೈತ್ರಿ ಮಗು ಕೊಡುವಂತೆ ಎಷ್ಟು ಹೇಳಿದರೂ ಕಿವಿ ಮೇಲೆ ಹಾಕಿಕೊಳ್ಳದೆ ಕಾರ್ ಸ್ಟಾರ್ಟ್ ಮಾಡಿ ಹೊರಟೇ ಬಿಟ್ಟನವ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅವನು ವಾಪಸ್ ಬರ್ದೆ ಎಲ್ಲೋಗ್ತಾನೆ? ಭೂಮಿ ನಿಮ್ಮಿಬ್ರ ಜೀವನಕ್ಕೆ ಅಡ್ಡಿ ಆಗಲ್ಲ ಅಂತ ಅವಳ ಮಾತಲ್ಲೇ ಗೊತ್ತಾಗ್ಲಿಲ್ವಾ ನಿಂಗೆ? ಮತ್ತಿನ್ನೇನು, ಬಾ ಒಳಗೆ, ಮಹಿ ವಾಪಸ್ ಬಂದೇ ಬರ್ತಾನೆ. ಮೈತ್ರಿನ ಸಮಾಧಾನ ಮಾಡಿ ಮನೆ ಒಳಗಡೆ ಕರೆದೊಯ್ದರು ಜಯಲಕ್ಷ್ಮಿ. ಸ್ಟೇಷನ್ನಿಂದ ಕರೆ ಬಂದಿದ್ದಕ್ಕೆ ಅವಸರ ಅವಸರವಾಗಿ ಮಗು ಜೊತೆ ಸ್ಟೇಷನ್ಗೆ ಹೋದ ಮಹಿತ್, ಇವನ ಗುರ್ತಿದೆಯಾ ನಿಮಗೆ? ಇವನೇ ನಿಮ್ಮ ಹೆಂಡ್ತಿಗೆ ಕಾಲ್ ಮಾಡಿ ದುಡ್ಡು ಕೊಡುವಂತೆ ಪೀಡಿಸ್ತಾ ಇದ್ದಿದ್ದು ಇನ್ಸ್ಪೆಕ್ಟರ್ ಹೇಳಿದ್ರು. ಇವನ್ಯಾರೋ ನಂಗೆ ಗೊತ್ತಿಲ್ಲ ಸರ್, ಇವನಿಗೆ ನನ್ನ ಹೆಂಡ್ತಿ ನಂಬರ್ ಹೇಗೆ ಸಿಕ್ತು ಅಂತ ಕೇಳಿ ಸರ್ ಮಹಿತ್ ಹೇಳಿದಾಗ, ಇವನು ಬರೀ ಪಾತ್ರಧಾರಿ ಅಷ್ಟೇ ಮಹಿತ್, ಇದಕ್ಕೆಲ್ಲ ಸೂತ್ರಧಾರಿ ಬೇರೊಬ್ಬನಿದ್ದಾನೆ, ಇನ್ನೇನು ಅವನನ್ನು ಕೂಡ ಕರ್ಕೊಂಡು ಬರೋಕೆ ಹೋಗಿದ್ದಾರೆ, ಅಲ್ಲಿ ನೋಡಿ ಅವರು ಬಂದ್ಬಿಟ್ರು. ಅದೇ ಸಮಯಕ್ಕೆ ಬಂದವರ ಕಡೆ ನೋಡುತ್ತಾ ಎಸ್ ಐ ಹೇಳಿದಾಗ ಅತ್ತ ತಿರುಗಿದ ಮಹಿತ್ಗೆ ಆಶ್ಚರ್ಯವಾಯಿತು. ಸರ್ ಇವರು ಭೂಮಿಯ ಭಾವ ಸತೀಶ್ನ ನೋಡುತ್ತಾ ಹೇಳಿದ ಮಹಿ, ಇವನು ಯಾರು ಅಂತ ಗೊತ್ತಾ ನಿಮಗೆ? ಇದೆಲ್ಲ ಮಾಡಿಸಿದ್ದು ಇವನೇ ಅಂತ ಇವನ್ ಫ್ರೆಂಡ್ ಒಪ್ಕೊಂಡಿದ್ದಾನೆ ಎಸ್ ಐ ಹೇಳಿದಾಗ ಮಹಿತ್ಗೆ ನಂಬಲು ಸಾಧ್ಯವಾಗಲಿಲ್ಲ. ಸರ್ ಇವರು ನನ್ನ ಹೆಂಡ್ತಿಯ ಭಾವ, ಇವರು ಹಾಗೆ ಮಾಡೋಕೆ ಸಾಧ್ಯ ಇಲ್ಲ ಮಹಿತ್ ಹೇಳಿದಾಗ ಎಸ್ ಐ ನಕ್ಕರು. ನಮಗೆ ಮೋಸ ಮಾಡೋರು ನಮ್ಮ ಹತ್ತಿರದವರೇ ಆಗಿರ್ತಾರೆ ಸತೀಶ್ನ ನೋಡುತ್ತಾ ಹೇಳಿದಾಗ ತಲೆ ಬಗ್ಗಿಸಿದ ಸತೀಶ್.
ಸತೀಶ್ ತಲೆ ಬಗ್ಗಿಸಿದ್ದು ನೋಡಿ ಅವನೇ ತಪ್ಪು ಮಾಡಿರೋದು ಅನ್ನೋದು ಖಾತ್ರಿಯಾಯಿತು ಮಹಿತ್ಗೆ. ಅವನ ಬಳಿ ಹೋದ ಮಹಿತ್ ಅವನ ಕೆನ್ನೆಗೆ ಬೀಸಿ ಹೊಡೆದ. ಭೂಮಿ ನಿಂಗೇನ್ ಮಾಡಿದ್ಲು? ನೀನು ಇದೆಲ್ಲ ಮಾಡಿದ್ದು ಅನ್ನೋ ಸತ್ಯ ಗೊತ್ತಾದ್ರೆ ಅವಳಿಗೆ ಎಷ್ಟು ನೋವಾಗ್ಬಹುದು ಅನ್ನೋ ಅಂದಾಜಿದೆಯಾ ನಿಂಗೆ? ನಿಂಗೆ ದುಡ್ಡು ಬೇಕಿದ್ರೆ ನನ್ನ ಕೇಳಬೇಕಿತ್ತು, ಅದ್ಬಿಟ್ಟು ಭೂಮಿಗೆ ಬ್ಲ್ಯಾಕ್ ಮೇಲ್ ಯಾಕೆ ಮಾಡ್ದೆ? ಮೊನ್ನೆ ನಾನು ಬರೋದು ಚೂರ ತಡ ಆಗಿರ್ತಾ ಇದ್ರೂ ಇವತ್ತು ಭೂಮಿ ನಮ್ಮ ಜೊತೆ ಇರ್ತಾ ಇರಲಿಲ್ಲ. ಬ್ಲ್ಯಾಕ್ ಮೇಲ್ಗೆ ಹೆದರಿ ಸೂಸೈಡ್ ಮಾಡ್ಕೊಳ್ಳೋಕೆ ಹೊರಟಿದ್ಲು. ಸರ್, ಇವನನ್ನ ಸುಮ್ಮನೆ ಬಿಡಬೇಡಿ. ಸ್ವಂತದವರಿಗೆ ಇವನು ಹೀಗೆಲ್ಲ ಮಾಡಿದ್ದಾನೆಂದ್ರೆ ಇನ್ನು ಬೇರೆಯವರಿಗೆ, ಇನ್ನು ಯಾರಿಗೂ ಇನ್ನು ಹಾಗೆ ಮಾಡಬಾರ್ದು. ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಸರ್, ಆವೇಶದಲ್ಲಿ ಹೇಳಿದ ಮಹಿತ್. ಇವನನ್ನ ನಾವು ನೋಡ್ಕೋತೀವಿ, ನೀವಿನ್ನು ಹೊರಡಿ ಎಸ್ ಐ ಹೇಳಿದಾಗ ಮಗುವಿನ ಜೊತೆ ಸ್ಟೇಷನ್ನಿಂದ ಹೊರನಡೆದ ಮಹಿತ್. ನೀನು ನಂಬಿದವರಿಂದಲೇ ನಿಂಗೆ ಮೋಸ ಆಯ್ತು ಭೂಮಿ. ಒಂದು ನಿನ್ ಭಾವ, ಇನ್ನೊಂದು ನಾನು. ಏನೇ ಆದರೂ ನಾನು ನಿನ್ನ ಬಿಟ್ಕೊಡೋದಿಲ್ಲ. ಆದರೆ ನಿನ್ನ ಭಾವನಿಂದ ನಿಂಗಾಗಿರೋ ನೋವಿಗೆ ನೀನು ಹೇಗೆ ಪ್ರತಿಕ್ರಿಯಿಸ್ತೀಯೋ ಭೂಮಿ ಬಗ್ಗೆ ಯೋಚಿಸುತ್ತಾ ಅವಳ ಮನೆ ಕಡೆ ಹೊರಟ ಮಹಿತ್. ಇದೇನಮ್ಮ ಪೆಟ್ಟಿಗೆ ಜೊತೆ ಬಂದಿದೆಯಲ್ಲ? ಮಗಳು ಸೂಟ್ಕೇಸ್ ಜೊತೆ ಮನೆಗೆ ಬಂದಿದ್ದು ನೋಡಿದ ವಸಂತ್ ಆತಂಕದಿಂದ ಕೇಳಿದ್ರು. ಇಲ್ಲಿಗೂ ನಾನು ಬರಬಾರ್ದಾ ಅಪ್ಪ? ಅವರಲ್ಲಿ ಕೇಳಿದಾಗ ವಸಂತ್ ಪ್ರೀತಿ ಮುಖ ನೋಡಿದ್ರು. ಯಾರು ಹೇಳಿದ್ದು ಬರಬಾರ್ದು ಅಂತ? ಇದು ನಿನ್ನದೇ ಮನೆ. ಇಲ್ಲಿಗೆ ಬರೋಕೆ ನಿಂಗೆ ಯಾರಾದರೂ ಹೇಳ್ಬೇಕಾ? ನೀನ್ ಬಾ ಭೂಮಿ ಹೇಳಿದ ಪ್ರೀತಿ ಭೂಮಿನ ಒಳಗಡೆ ಕರೆದೊಯ್ದಳು. ಏನಾಯ್ತು ಭೂಮಿ? ತಂಗಿ ಎಂದಿನಂತಿಲ್ಲ ಅನ್ನೋದು ಗೊತ್ತಾಗಿ ಅವಳನ್ನ ನೇರವಾಗಿ ಕೋಣೆಗೆ ಕರೆದೊಯ್ದು ಕೇಳಿದಳು ಪ್ರೀತಿ. ಏನಿಲ್ಲ ಅಕ್ಕ, ಯಾಕೆ? ಎತ್ತಲೋ ನೋಡುತ್ತಾ ಕೇಳಿದ ಭೂಮಿ ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಅನ್ನೋದು ಗೊತ್ತಾಯಿತು ಪ್ರೀತಿಗೆ. ಏನೇ ಇದ್ರೂ ಹೇಳು ಭೂಮಿ, ಮುಚ್ಚಿಡಬೇಡ. ಮದುವೆ ಆಗಿ ಹೋದ್ಮೇಲೆ ಇದೇ ಮೊದಲಿನ ಸಲ ನೀನು ಹೀಗೆ ಸೂಟ್ಕೇಸ್ ಹಿಡಿದು ಬರ್ತಾ ಇರೋದು. ಬರಬಾರ್ದು ಅಂತ ಹೇಳಿಲ್ಲ, ಹೀಗೆ ಬಂದು ಹೋಗುವಾಗ ಕೂಡ ಮಗು ಜೊತೆ ಬರ್ತಾ ಇದ್ದವಳು ಈಗ ಮಗುನ್ ಬಿಟ್ಟು ಬಂದಿದೀಯಾ? ಹೇಳು ಭೂಮಿ, ಏನಾಯ್ತು? ಅಕ್ಕರೆ ತೋರುವ ಅಕ್ಕನಿಂದ ಸತ್ಯ ಮುಚ್ಚಿಡಲಾಗದೆ ಎಲ್ಲವನ್ನೂ ಹೇಳಿ ಕಣ್ಣೀರಾದಳು ಭೂಮಿ. ಹಾಗಾದ್ರೆ ಮಹಿತ್ ಮೋಸ ಮಾಡಿದ್ರಾ? ಮೊದಲನೇ ಹೆಂಡ್ತಿ ಬದುಕಿದ್ರೂ ಸುಳ್ಳು ಹೇಳಿ ನಿನ್ನ ಮದುವೆ ಆದ್ರಾ? ನಿಂಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಕೊಂಡಿದ್ದಾರೋ ಏನೋ. ನಾನು ಅವರನ್ನೆಲ್ಲ ಸುಮ್ಮನೆ ಬಿಡೋದಿಲ್ಲ. ಅವತ್ತೇ ಬಡ್ಕೊಂಡೆ, ಎರಡನೇ ಸಂಬಂಧ ನಮಗೆ ಬೇಡ, ಮಗು ಬೇರೆ ಇದೆ ಅಂತ. ಆಗ ನಿನ್ನ ಭಾವ ನನ್ನ ಮಾತು ಕೇಳೋಕೆ ತಯಾರಿರಲಿಲ್ಲ. ಒಳ್ಳೆ ಹುಡುಗ, ಒಳ್ಳೆ ಮನೆತನ ಅಂತ ಕೊನೆಗೆ ನಾನೂ ಒಪ್ಕೊಂಡೆ. ಈಗ ನೋಡಿದ್ರೆ ಅವರು ಈಗ ಮೋಸ ಮಾಡೋದು. ಅಳ್ತಾ ಕೂತ್ರೆ ಪ್ರಯೋಜನ ಇಲ್ಲ ಭೂಮಿ. ನಡಿ, ನೀನು ಸ್ಟೇಷನ್ಗೆ ಹೋಗಿ ಮಹಿತ್ ಮೇಲೆ ಅವರ ಮನೆಯವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಬರೋಣ. ಅವರನ್ನ ಸುಮ್ಮನೆ ಬಿಡಬಾರ್ದು ಹೇಳಿದಳು ಪ್ರೀತಿ. ಬೇಡ ಅಕ್ಕ, ಅವರು ಅವ್ರ ಪಾಡಿಗಿರಲಿ, ನಾನು ನನ್ನ ಪಾಡಿಗೆ ಇದ್ಬಿಡ್ತೀನಿ. ಅಪ್ಪನಿಗಾಗ್ಲಿ ಭಾವನಿಗಾಗ್ಲಿ ಏನು ಹೇಳೋಕ್ಕೆ ಹೋಗ್ಬೇಡ.
ನನ್ನ ಹಣೆಲಿ ಬರೆದಿದ್ದನ್ನ ನಾನು ಅನುಭವಿಸ್ತೀನಿ ಭೂಮಿ ಹೇಳಿದಾಗ ಪ್ರೀತಿಯೂ ಅತ್ತಳು. ಆ ದೇವರು ನಿಂಗೆ ಯಾಕೆ ಯಾವಾಗಲೂ ಹೀಗೆ ಮಾಡ್ತಾನೆ ಭೂಮಿ? ನನ್ನ ಕಣ್ಮುಂದೆ ನಿನ್ನ ಜೀವನ ಹಾಳಾಗೋಕೆ ನಾನು ಬಿಡೋದಿಲ್ಲ. ಮಹಿತ್ ಜೊತೆ ನಾನು ಮಾತಾಡ್ತೀನಿ ಹೇಳಿದ ಪ್ರೀತಿ ಫೋನ್ ಕೈಗೆತ್ತಿಕೊಂಡಾಗ ಅವಳ ಕೈಯಿಂದ ಫೋನ್ ಕಿತ್ಕೊಂಡ್ಲು ಭೂಮಿ. ಬೇಡ ಅಕ್ಕ, ಅವರು ಅವ್ರ ಹೆಂಡ್ತಿ ಮಗು ಜೊತೆ ಖುಷಿಯಾಗಿರ್ಲಿ. ಅವ್ರ ಹೆಂಡ್ತಿ ವಾಪಸ್ ಬಂದ ಮೇಲೆ ನನಗೆ ಮಹಿತ್ ಬೇಕು ಅಂತ ನಾನು ಬಯಸೋದು ಚೆನ್ನಾಗಿರಲ್ಲ. ಮಗುವಿಗೆ ಅಪ್ಪ ಅಮ್ಮ ಇಬ್ಬರ ಪ್ರೀತಿಯೂ ಬೇಕು. ಮಗುವಿಗೋಸ್ಕರ ಆದರೂ ಅವರಿಬ್ಬರು ಚೆನ್ನಾಗಿದ್ರೆ ಅಷ್ಟೇ ಸಾಕು ಹೇಳಿ ಮುಗಿಸಿ ಕಣ್ಣಂಚು ಒರೆಸಿಕೊಂಡಳು ಭೂಮಿ. ಅಂದರೆ ನನಗೆ ನನ್ನ ಮಗಳಿಗೆ ನೀನು ಬೇಕು ಭೂಮಿ, ನಿನ್ನ ಅವಶ್ಯಕತೆ ನಮಗೆ ತುಂಬ ಇದೆ. ಸ್ಟೇಷನ್ನಿಂದ ನೇರವಾಗಿ ಭೂಮಿ ಮನೆಗೆ ಹೋದ ಮಹಿತ್ ಪ್ರೀತಿ ಜೊತೆ ಮಾತಾಡುತ್ತಿದ್ದ ಭೂಮಿ ಮಾತು ಮುಗಿಯುವವರೆಗೆ ಕಾದ ಮಹಿತ್ ಅವಳ ಮಾತು ಮುಗಿಯುತ್ತಿದ್ದಂತೆ ಹೇಳಿದ. ಮಹಿತ್ ಅಲ್ಲಿ ಬರುವನೆಂದು ನಿರೀಕ್ಷಿಸಿರದ ಭೂಮಿಗೆ ಅವನನ್ನ ಅವಳ ಮನೆಯಲ್ಲಿ ನೋಡಿ ಅಚ್ಚರಿಯಾಯಿತು. ಯಾಕೆ ಬಂದೆ ಇಲ್ಲಿಗೆ? ನನ್ನ ತಂಗಿ ಜೀವನ ಹಾಳು ಮಾಡ್ಬಿಟ್ಟಿಯಲ್ಲ, ಮೋಸಗಾರ ನೀನು, ಹೋಗಿಲ್ಲಿಂದ. ಅವನ ಮೇಲಿನ ಕೋಪದಲ್ಲಿ ಅಲ್ಲಿಂದ ಹೋಗುವಂತೆ ಹೇಳಿದಳು ಪ್ರೀತಿ. ಶ್, ಗಂಡ ಹೆಂಡ್ತಿ ವಿಚಾರದಲ್ಲಿ ನೀವು ತಲೆ ಹಾಕಬೇಡಿ. ಮೋಸಗಾರರು ಯಾರು ಅಂತ ನಾನು ಹೇಳ್ತೀನಿ, ಸ್ವಲ್ಪ ಇರಿ ಮೊದಲು ನಾನು ನನ್ನ ಹೆಂಡ್ತಿ ಜೊತೆ ಮಾತಾಡಬೇಕು ಹೇಳಿದ ಮಹಿತ್. ಬಾ ಭೂಮಿ, ನಮ್ಮನೆಗೆ ಹೋಗೋಣ ಹೇಳಿದ ಮಹಿತ್ ಅವನ ಮುಖ ನೋಡಲಾಗದೆ ಬೇರೆ ಕಡೆ ಮುಖ ತಿರುಗಿಸಿದಳು ಭೂಮಿ. ಯಾಕೆ ಭೂಮಿ, ನನ್ನ ಜೊತೆ ಮಾತಾಡಲ್ವಾ? ನಾನು ನಿಂಗೆ ಯಾವ ಮೋಸನೂ ಮಾಡಲಿಲ್ಲ, ನನ್ನ ನಂಬು ಪ್ಲೀಸ್. ಅವನು ಮಾತಾಡುತ್ತಿದ್ದರೂ ಅವಳು ಅವನ ಕಡೆ ತಿರುಗಲಿಲ್ಲ. ಅವಳಿಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂದರೆ ಯಾಕೆ ಒತ್ತಾಯ ಮಾಡ್ತೀಯಾ? ಮತ್ತೆ ಅವಳನ್ನು ನಂಬಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೀಯಾ? ಅವಳ ಜೀವನದ ಜೊತೆ ಆಟ ಆಡ್ಬಿಟ್ಟಿಯಲ್ಲ, ಆ ದೇವರು ನಿನ್ನ ಸುಮ್ಮನೆ ಬಿಡಲ್ಲ. ನಿಂಗೂ ಒಬ್ಳು ಮಗಳಿದ್ದಾಳೆ ಅಲ್ವಾ? ನೀನು ಒಂದಲ್ಲ ಒಂದು ದಿನ ನಮ್ಮ ಹಾಗೇನೆ ಕಣ್ಣೀರಾಗ್ತೀಯಾ ನೋಡ್ತಿರು ನೋವಿನಿಂದ ಆವೇಶದಲ್ಲಿ ಹೇಳ್ಬಿಟ್ಲು ಪ್ರೀತಿ. ಶಟಪ್, ಮುಚ್ಚು ಬಾಯ್. ನಾನು ಮೋಸಗಾರ ಆದರೆ ನಿಮ್ಮ ಗಂಡ ಏನು? ನಿಮ್ಮ ಗಂಡನಿಂದಾಗಿ ಇವಳು ಸಾಯೋಕೊರಟಿದ್ಲು, ಅದು ಗೊತ್ತಾ ನಿಮಗೆ? ನನ್ನ ಮನೆಯವರು, ನನ್ನ ಅಕ್ಕ, ನನ್ನ ಭಾವ ಅಂತ ಇವಳು ನಿಮ್ಮನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡಿದ್ಲು. ಆದರೆ ಆ ಲೋಫರ್ ಸರಿಯಾಗಿ ಮಾಡ್ದ ಮಹಿತ್ ಹೇಳುತ್ತಿದ್ದರೆ ಏನೊಂದು ಗೊತ್ತಾಗದೆ ಭೂಮಿ ತಿರುಗಿ ಅವನ ಮುಖ ನೋಡಿದಳು. ನನ್ನ ಗಂಡ ಏನು ಮಾಡಿದ್ರು? ಸುಳ್ಳು ಹೇಳ್ಬೇಡ ನೀನು. ಏನೇ ಭೂಮಿ, ಇವನು ನನ್ನ ಗಂಡನಿಗೆ ಏನೇನೋ ಅಂತಿದ್ದಾನೆ ಭೂಮಿ ಕಡೆ ನೋಡುತ್ತಾ ಹೇಳಿದಳು. ನಿಂಗೆ ಕಾಲ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಿದ್ದು ಯಾರು ಅಂತ ಗೊತ್ತಾಯ್ತು ಭೂಮಿ. ಬೇರೆ ಯಾರೂ ದೂರದವ್ರಲ್ಲ, ನಿನ್ನ ಅಕ್ಕನ ಗಂಡ ಸತೀಶ ಮಹಿ ಹೇಳಿದಾಗ ಭೂಮಿಗೆ ನಿಂತ ನೆಲವೇ ಕುಸಿದಂತಾಯಿತು. ನೀವು ನೀವು ಹೇಳಿದ ನಿಜಾನಾ? ಕೇಳಿದವಳ ದನಿ ತಡವರಿಸಿತು. ಹೌದು ನಿಜ. ನಿಂಗೆ ಕಾಲ್ ಬರ್ತಿದ್ದ ನಂಬರ್ ಅವನ ಫ್ರೆಂಡ್ದು. ಅವನ ನಂಬರ್ನಿಂದ ಕಾಲ್ ಮಾಡಿಸಿದ್ದು ನಿನ್ನ ಭಾವ.
ದುರಾಸೆಯ ಮನುಷ್ಯ ಅವ, ಎಷ್ಟು ಕೊಟ್ರೂ ತೃಪ್ತಿ ಅಂತಿಲ್ಲ ಅವನಿಗೆ. ನನ್ನ ಮಾತಿನ ಮೇಲೆ ನಿಂಗೆ ನಂಬಿಕೆ ಇಲ್ಲ ಅಂದ್ರೆ ಬಾ ನನ್ನ ಜೊತೆ, ಅವನಿರೋ ಕಡೆ ಕರ್ಕೊಂಡು ಹೋಗ್ತೀನಿ ಮಹಿತ್ ಹೇಳಿದಾಗ ನಿಂತಲ್ಲೇ ಕುಸಿದು ಕೂತ ಭೂಮಿಗೆ ಆಘಾತವಾಗಿತ್ತು. ಅವಳಿಟ್ಟ ನಂಬಿಕೆಗೆ ದೊಡ್ಡ ಪೆಟ್ಟು ಬಿದ್ದಿತ್ತು. ನಂಬಿದವರಿಂದಲೇ ಮೋಸ ಹೋಗಿದ್ದು ಅರಗಿಸಿಕೊಳ್ಳಲಾಗ್ಲಿಲ್ಲ ಭೂಮಿ. ಭೂಮಿ ಏನಾಯ್ತು? ಇವನು ಏನ್ ಹೇಳಿದ್ದು? ಭಾವ ಏನ್ ಮಾಡಿದ್ರು ಹೇಳು ಭೂಮಿ. ಪ್ರೀತಿಯ ಪ್ರಶ್ನೆಗೆ ಉತ್ತರಿಸುವ ಸ್ಥಿತಿಯಲ್ಲಿ ಇರಲಿಲ್ಲ ಭೂಮಿ. ಮಹಿತ್ನೇ ಎಲ್ಲವನ್ನೂ ಅವಳಲ್ಲಿ ಹೇಳಿದಾಗ ಪ್ರೀತಿ ಮಹಿತ್ ಮುಂದೆ ಕೈ ಮುಗಿದು ಅತ್ತಳು. ಅವರು ಹೀಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಹೇಳಿ ಅತ್ತಳು ಪ್ರೀತಿ. ಅವನ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಆಗುತ್ತೆ, ಸ್ಟೇಷನ್ನಲ್ಲೇ ಬಿದ್ದಿರ್ಲಿ, ಆಗ ಬುದ್ಧಿ ಬರುತ್ತೆ ಮಹಿತ್ ಹೇಳಿದಾಗ ಮತ್ತೆ ಅವನ ಮುಂದೆ ಕೈ ಜೋಡಿಸಿದಳು ಪ್ರೀತಿ. ಅವರು ಇನ್ಮುಂದೆ ಭೂಮಿ ವಿಷಯಕ್ಕೆ ಬರದ ಹಾಗೆ ನಾನು ನೋಡ್ಕೋತೀನಿ. ಅವರನ್ನ ಜೈಲಿನಿಂದ ಬಿಡಿಸಿ ಕರ್ಕೊಂಡು ಬನ್ನಿ ಪ್ಲೀಸ್, ಇಲ್ಲಾಂದ್ರೆ ನಾನು ನನ್ನ ಮಗು ಬೀದಿ ಪಾಲಾಗಬೇಕಾಗುತ್ತೆ ಹೇಳಿದವಳ ಕೈ ಅವಳ ಉದರದ ಮೇಲಿತ್ತು. ಇಷ್ಟು ಹೊತ್ತು ಸುಮ್ಮನಿದ್ದ ಭೂಮಿ ಪ್ರೀತಿ ಮಾತು ಕೇಳಿ ಕೆಲ ನಿಮಿಷಗಳ ಬಳಿಕ ಅವಳ ಬಳಿ ಹೋಗಿ ಅವಳ ಗಲ್ಲ ಹಿಡಿದೆತ್ತಿದಾಗ ನಾಚಿಕೆಯಲ್ಲಿ ತಲೆ ಬಗ್ಗಿಸಿದಳು ಪ್ರೀತಿ. ನಿಜನಾ ಅಕ್ಕ? ಅವಳ ಕಣ್ಣೊರೆಸುತ್ತಾ ಕೇಳಿದಾಗ ಪ್ರೀತಿ ಹೌದೆನ್ನುವಂತೆ ತಲೆ ಆಡಿಸಿ ಮತ್ತೆ ತಲೆ ಬಗ್ಗಿಸಿದಳು. ಬನ್ನಿ ಸ್ಟೇಷನ್ಗೋಗಿ ಭಾವನನ್ನ ಕರ್ಕೊಂಡು ಬರೋಣ ಭೂಮಿ ಮಹಿತ್ ಜೊತೆ ಹೇಳಿದಾಗ ಅಲುಗಾಡದೆ ಅವಳನ್ನೇ ನೋಡುತ್ತಾ ನಿಂತಿದ್ದನವ. ಏನ್ ನೋಡ್ತಾ ಇದ್ದೀರಿ, ಬನ್ನಿ ಹೋಗೋಣ. ಅಕ್ಕನ ಜೀವನ ಅವಳ ಖುಷಿ ಅಷ್ಟೇ ಮುಖ್ಯ ನಂಗೆ ಹೇಳಿದಳು ಭೂಮಿ. ನಂಗೂ ಅಷ್ಟೇ, ನನ್ನ ಮಗಳು ಮತ್ತವಳ ಖುಷಿ ಅಷ್ಟೇ ಮುಖ್ಯ ಅವನ ತೋಳಲ್ಲೇ ನಿದ್ದೆ ಹೋಗಿದ್ದ ಮಗಳ ಬೆನ್ನು ಸವರುತ್ತಾ ಹೇಳಿದ. ಅಕ್ಕ ತಾಯಿಯಾಗ್ತಾ ಇದ್ದಾಳೆ, ಮೊದ್ಲೋಗಿ ಭಾವನನ್ನ ಕರ್ಕೊಂಡ್ ಬರೋಣ. ತುಸು ಅಸಮಾಧಾನವಿತ್ತು ಅವಳ ಮೊಗದಲ್ಲಿ. ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ದೆ ನಿನ್ ಭಾವನನ್ನ ಸ್ಟೇಷನ್ನಿಂದ ಕಳ್ಸಲ್ಲ. ನನ್ನ ಕಂಡೀಷನ್ಗೆ ನೀನು ಒಪ್ಪಿದ್ರೆ ನಿನ್ ಭಾವ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮನೆಗೆ ಬರ್ತಾನೆ ಹೇಳಿದ ಮಹಿತ್. ಏನ್ ಕಂಡೀಷನ್? ನೀನು ನನ್ನ ಜೊತೆ ನಮ್ಮನೆಗೆ ಬರೋಕೆ ಒಪ್ಕೊಂಡ್ರೆ ನಿನ್ ಭಾವ ಮನೆಗೆ ಬರ್ತಾನೆ, ಇಲ್ಲ ಅಂದ್ರೆ ಇಲ್ಲ ಹೇಳಿದ ಮಹಿತ್ಗೆ ಹೇಗಾದ್ರೂ ಸರಿ ಅವಳನ್ನು ಅವನ ಮನೆಗೆ ಕರೆದೊಯ್ಯುವ ಹಠ. ನಾನು ಬರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ಯಾಕೆ ಹೇಳ್ತಿದ್ದೀನಿ ಅಂತ. ಒಬ್ನಿಗೆ ಇಬ್ರು ಹೆಂಡ್ತೀರು, ಅದು ಒಂದೇ ಮನೆಯಲ್ಲಿ, ನಂಗಾಗಲ್ಲ ಹೇಳಿದ ಭೂಮಿಯ ಕಂಗಳು ತುಂಬಿತ್ತು. ನನ್ನ ಹೆಂಡ್ತಿ ನೀನ್ ಮಾತ್ರ, ಮೈತ್ರಿ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ನನ್ನ ಪ್ರೆಸೆಂಟ್ ಮತ್ತೆ ಫ್ಯೂಚರ್ ನೀನ್ ಮಾತ್ರ. ಮೈತ್ರಿ ನಾನು ಬೇಡ ಅಂತ ನನ್ನ ಜೀವನದಿಂದ ಯಾವತ್ತೋ ದೂರ ಹೋಗಿ ಈಗ ಮತ್ತೆ ವಾಪಸ್ ಯಾಕೆ ಬಂದಿದ್ದಾಳೆ, ಅವಳ ಉದ್ದೇಶ ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದೆಲ್ಲ ಗೊತ್ತಾಗಬೇಕು ಅಂದರೆ ನೀನು ನನ್ನ ಮನೆಯಲ್ಲಿ ನನ್ನ ಜೊತೆ ಇರಬೇಕು ಗಂಭೀರವಾಗಿ ಹೇಳಿದ ಮಹಿ. ಮತ್ತೆ ಅಲ್ಲಿ ಬಂದು ನೋವು ಅನುಭವಿಸೋಕ್ಕೆ ನಾನು ರೆಡಿ ಇಲ್ಲ, ಹಿಂಸೆ ಆಗುತ್ತೆ ನಂಗಲ್ಲಿ ಅಳುತ್ತಾ ಹೇಳಿದವಳ ಕಣ್ಣೊರೆಸಿದ ಮಹಿ.
ನಾನಿದ್ದೀನಿ ಅಲ್ವಾ, ಎಲ್ಲ ಸರಿಯಾಗುತ್ತೆ. ನಾನೆಲ್ಲ ಸರಿ ಮಾಡ್ತೀನಿ. ನನಗೆ ನನ್ನ ಮಗಳಿಗೆ ನೀನು ಬೇಕು ಭೂಮಿ. ನಾವು ನಮ್ಮನೆಗೆ ಹೋಗೋಣ. ನಿನ್ನ ಭಾವ ಮನೆಗೆ ಬರೋ ಹಾಗೆ ನಾನು ಮಾಡ್ತೀನಿ. ನನ್ನ ಜೊತೆ ಬರ್ತೀಯಾ ಅಲ್ವಾ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದಾಗ ಮೋಡಿಗೆ ಒಳಗಾಗದಂತೆ ತಲೆ ಆಡಿಸಿದಳು ಭೂಮಿ. ನನಗೋಸ್ಕರ ಹೋಗೋಕೆ ಒಪ್ಕೊಂಡ್ಯಾ ಭೂಮಿ? ತಂಗಿನ ತಬ್ಬಿಕೊಂಡು ಅಳುತ್ತಾ ಕೇಳಿದಳು ಪ್ರೀತಿ. ನನ್ನ ಹಣೆ ಬರಹದಲ್ಲಿ ಬರೆದ ಹಾಗೆ ಆಗುತ್ತೆ ಅಕ್ಕ, ನೀನೇನು ಚಿಂತೆ ಮಾಡಬೇಡ, ಹೋಗ್ಬರ್ತೀನಿ ಹೇಳಿದವಳು ಬ್ಯಾಗ್ ಹಿಡಿದು ರೂಮ್ನಿಂದ ಹೊರ ನಡೆದಳು. ಭೂಮಿ ಏನಮ್ಮ ಈಗ ಮತ್ತೆ ಎಲ್ಲಿಗೆ ಹೊರಟೆ? ಆತಂಕದಲ್ಲಿ ಕೇಳಿದ್ರು ವಸಂತ್. ನನ್ನ ಮನೆಗೆ ಅಪ್ಪ, ಹೋಗ್ಬರ್ತೀನಿ ಹೇಳಿ ಅವರ ಆಶೀರ್ವಾದ ಪಡೆದು ಬ್ಯಾಗ್ ಜೊತೆ ಮನೆಯಿಂದ ಹೊರಗಡೆ ಹೋಗಿ ಗೇಟ್ ಬಳಿ ನಿಂತಳು. ಪ್ರೀತಿಗೆ ವಸಂತ್ಗೆ ಹೋಗಿ ಬರುವುದಾಗಿ ಹೇಳಿದ ಮಹಿತ್ ಕೂಡ ಅಲ್ಲಿಂದ ಹೊರಟ. ಭಾವ ಮನೆಗೆ ಬರುವವರೆಗೂ ನಾನ್ ನಿಮ್ಮನೆಗೆ ಬರೋದಿಲ್ಲ ಮಹಿತ್ ಗೇಟ್ ಬಳಿ ಬರುತ್ತಿದ್ದಂತೆ ಹೇಳಿದಳು. ಬಾ ಸ್ಟೇಷನ್ಗೆ ಹೋಗೋಣ ಹೇಳಿದ ಮಹಿತ್ ಅವಳನ್ನು ದಾಟಿ ಮುಂದೆ ನಡೆದ. ಸ್ಟೇಷನ್ಗೆ ಹೋಗಿ ಪೊಲೀಸರ ಜೊತೆ ಮಾತನಾಡಿ ಅವರನ್ನು ಒಪ್ಪಿಸುವಲ್ಲಿ ಯಶಸ್ವಿಯಾದ ಮಹಿತ್ ಸತೀಶ್ಗೆ ವಾರ್ನಿಂಗ್ ಕೊಟ್ಟು ಬಿಡುವಂತೆ ಕೇಳಿಕೊಂಡ. ಸತೀಶ ಸ್ಟೇಷನ್ನಿಂದ ಹೊರಬಂದ್ಮೇಲೆ ಭೂಮಿ ಜೊತೆ ಮನೆ ಕಡೆ ಹೊರಟ ಮಹಿತ್. ಮಹಿತ್ ಜೊತೆ ಮತ್ತೆ ಮನೆಗೆ ವಾಪಸ್ ಆದ ಭೂಮಿನ ನೋಡಿ ಆಶ್ಚರ್ಯಪಟ್ಟರೆಲ್ಲರೂ. ಭೂಮಿ ನನ್ನ ಹೆಂಡ್ತಿ, ಅವಳನ್ನ ಇಲ್ಲಿಂದ ಹೋಗು ಅಂತ ಯಾರೂ ಹೇಳೋ ಹಾಗಿಲ್ಲ. ಮೈತ್ರಿ ನನ್ನಿಂದ ಡಿವೋರ್ಸ್ ತಗೊಂಡಿದ್ದಾಳೆ. ಸೊ ಮೈತ್ರಿಗೆ ಈ ಮನೇಲಿ ಇರೋ ಹಕ್ಕಿಲ್ಲ. ಹಾಗೂ ಅವಳನ್ನ ಇಲ್ಲಿ ಇರಿಸ್ಕೊಳ್ಳೋದೇ ಆದರೆ ಇರಿಸ್ಕೊಳ್ಳಿ, ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ನನ್ನ ಹೆಂಡ್ತಿ ಭೂಮಿನ ಇಲ್ಲಿಂದ ಹೋಗು ಅನ್ಬೇಡಿ. ಅವಳು ಇಲ್ಲಿಂದ ಹೋದರೆ ಅವಳ ಜೊತೆ ನಾನು ಕೂಡ ಶಾಶ್ವತವಾಗಿ ಈ ಮನೆಯಿಂದ ಹೊರಟು ಹೋಗ್ತೀನಿ ಹೇಳಿದ ಮಹಿತ್ ಮಗುವಿನ ಜೊತೆ ಭೂಮಿ ಕೈ ಹಿಡಿದು ಕರೆದುಕೊಂಡು ಹೋಗಿ ಅವನ ರೂಮ್ ಸೇರಿಕೊಂಡ.